ಸ್ಯಾರಿ ಗಲೀಜಾದ್ರೆ ನಮ್ಮವ್ವ ನನ್ನ ಕೊಲೆ ಮಾಡುತ್ತೆ.
ಸ್ಯಾರಿ ಏನಾದ್ರು ಕೊಳೆ ಆದ್ರೆ ನಮ್ಮ ಪಕ್ಕದ ಮನೆ ಪಂಕಜ ಆಂಟಿ ಫಕ್ ಫಕ್ ನಂಗೆ ಫಕ್ಕಿಗೆ ಹೊಡೆದ್ಬಿಡ್ತಾರೆ. ಯಾಕಂದ್ರೆ ಅವ್ರ ಸೀರೆನೇ ದೆಪ್ಕೊ ಬಂದು ನಾನು ರೀಲ್ಸ್ ಮಾಡ್ತಾ ಇರೋದು. ಚೆನ್ನಾಗಿದೆ ಅಲ್ಲ ಸೀರೆ?
ಶೂಟ್ ಕ್ರಿಯೇಟ್ ಮಾಡಕ್ಕೆ ಎಷ್ಟು ಸ್ಟ್ರಗಲ್ ಇದೆ.
ಅಯ್ಯೋ, ನಮ್ ಕೆಳಗಡೆ ಮನೆ ಕಮಲೇಶ್ ಅಂಕಲ್ ಗಿಡ್ಸತ್ ಹೇಳಿದೀನಿ, ಕಾಚ ಕ್ಲಿಪ್ ಹಾಕಿ ಇಲ್ಲ ಕಾಚ ಒಣಗಿದ್ಮೇಲೆ ಬೇಗ ಎತ್ಕೊಬಿಡಿ ಅಂತ. ಒಣಗಿದ್ರು ಹಂಗೆ ಬಿಟ್ಬಿಡ್ತಾರೆ. ಮೊನ್ನೆ ಬಾಬಾರೋ ರಸಿಕ ರೀಲ್ ಮಾಡ್ಬೇಕಾದ್ರೆ ಬಂದ್ ಬಾಯಿಗೆ ಕಚ್ಕೊಬಿಟ್ಟಿತ್ತು. ನಂಗೆ ಬರ್ತಿರೋ ಕೋಪಕ್ಕೆ ಕಮಲೇಶ್ ಅಂಕಲ್ಗೆ ಇದೇ ದೊಣ್ಣೆ ತಗೊಂಡು ತುಟ್ ತುಟಿ ಮೇಲೆ ಹೊಡಿಬೇಕು.
ಗಾಳಿ ಯಾಕೋ ಸಪೋರ್ಟ್ ಮಾಡ್ತಿಲ್ಲ ನನಗೆ.
ಗಾಯ್ಸ್, ಗಾಳಿ ಕೋಪರೇಟೇ ಮಾಡ್ತಾ ಇಲ್ಲ. ಗಾಳಿ ಬಿದ್ದು ಬಿದ್ದು ಹೋಗ್ತೀಯಾ, ಹೇಳಿದ ಮಾತು ಕೇಳಲ್ಲ ಅಂತೀಯಾ. ತೆಪ್ಪು ಕುತ್ಕೋ ಇಲ್ಲಿ.
ಬಿಸಿಲು ಬರ್ತಾ ಇದೆ. ಇಷ್ಟು ಚೆನ್ನಾಗಿರೋ ಸ್ಯಾರಿ ಮನೆ ಮಕ್ಕಳು ಚಪ್ಪಿ.
ಹೇ, ಅಲ್ಲೇನ್ ನೋಡ್ತಿರೋ? ಸ್ಯಾರಿ ನೋಡ್ರು, ನೋಡಿ ಸ್ಯಾರಿ ನೋಡಿ ಚೆನ್ನಾಗಿದೆ.